ಸಕಲೇಶಪುರದ ಬಳಿ ಭಾರಿ ಪ್ರಮಾಣದ ಮಣ್ಣು ಕುಸಿತವಾದ ಪರಿಣಾಮ ಹಲವಾರು ರೈಲುಗಳು ಸಂಚಾರ ಸ್ಥಗಿತವಾಗಿದೆ. ರಾತ್ರಿಯಿಂದ ಹಂತನ ಮನೆ ಬಳಿ ಇರುವಂತಹ ಆಲೂರು ರೈಲ್ವೆ ನಿಲ್ದಾಣದಲ್ಲೇ ನಿಂತ ಕೆಎಸ್ಆರ್ ಬೆಂಗಳೂರು ಮತ್ತು ಕಣ್ಣೂರು ರೈಲು ರಾತ್ರಿ ಇಡೀ ನಿಂತಲ್ಲೇ ನಿಂತು ಕಾಲ ಕಳೆದ ಪ್ರಯಾಣಿಕರು. ಗುಡ್ಡ ಕುಸಿತವಾದ ಪರಿಣಾಮ ರಾತ್ರಿ ವೇಳೆ ನಿಲ್ದಾಣದಲ್ಲಿ ನಿಂತ ರೈಲು ಅಲ್ಲಿ ಪ್ರಯಾಣಿಕರು ಕೂಡ ಅಲ್ಲೇ ಕಾಲವನ್ನು ಕಳೆದಿದ್ದಾರೆ. ರಾತ್ರಿ ವೇಳೆ ನಿಲ್ದಾಣದಲ್ಲಿ ನಿಂತ ಪರಿಣಾಮ ಬಹುತೇಕ ಜನರು ನಿದ್ದೆಗೆ ಜಾರಿ ಬೆಳಗ್ಗೆ ಎದ್ದು ಕಣ್ಣು ಬಿಡುವಷ್ಟರಲ್ಲಿ ರೈಲು ನಿಂತಲ್ಲೇ ನಿಂತಿದೆ. ಸ್ಥಳೀಯ ಗ್ರಾಮಸ್ಥರು, ಸಮಾಜ ಸೇವಕರು ಪ್ರಯಾಣಿಕರಿಗೆ ಬೆಳಗ್ಗೆ ಕುಡಿಯುವ ನೀರು, ಬಿಸ್ಕೆಟ್, ತಿಂಡಿ ತಿನಿಸುಗಳನ್ನು ನೀಡಿದ್ದಾರೆ. ನೀರಿನ ವ್ಯವಸ್ಥೆ, ತಿಂಡಿಗೆ ವ್ಯವಸ್ಥೆ, ಬಿಸ್ಕೆಟ್ಗೆ ವ್ಯವಸ್ಥೆ ಮಾಡಿದಂಥ ಸ್ಥಳೀಯರಿಗೆ ಪ್ರಯಾಣಿಕರು ಕೃತಜ್ಞತೆಯನ್ನ ಸಲ್ಲಿಸಿದರು. ರೈಲ್ವೆ ಇಲಾಖೆಯಿಂದ ಸರಿಯಾದ ಮಾಹಿತಿ ಸಿಗದೆ ಪ್ರಯಾಣಿಕರು ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿತ್ತು. ಮಾನವೀಯತೆ ಮೆರೆದ ಆಟೋ ಚಾಲಕರು ವೃದ್ಧರು ಮತ್ತು ಚಿಕ್ಕ ಮಕ್ಕಳನ್ನ ಪ್ರಯಾಣಿಕರನ್ನ ರೈಲ್ವೆ ನಿಲ್ದಾಣದಿಂದ ಆಲೂರು ಬಸ್ ನಿಲ್ದಾಣಕ್ಕೆ ಉಚಿತವಾಗಿ ಕರೆತಂದು ಬಿಟ್ಟಿದ್ದಾರೆ. ರೈಲ್ವೆ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಪ್ರಯಾಣಿಕರು ಹೈರಾಣಾಗಿದ್ದಾರೆ. ಊಟ, ನೀರಿನ ವ್ಯವಸ್ಥೆ ಇಲ್ಲದೆ ಪ್ರಯಾಣಿಕರು ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿತ್ತು. ರೈಲ್ವೆ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದ ವೃದ್ಧರು ಹಾಗೂ ಸ್ತ್ರೀಯರು. ಸಕಲೇಶಪುರ ಬಳಿ ರೈಲ್ವೆ ಹಳಿಯ ಮೇಲೆ ಭಾರಿ ಪ್ರಮಾಣದ ಮಣ್ಣು ಕುಸಿತ ಉಂಟಾಗಿ ರೈಲ್ವೆ ಹಳಿಯ ಮೇಲೆ ಬಿದ್ದಿದ್ದ ಕಾರಣ ಬೆಂಗಳೂರು, ಮಂಗಳೂರು, ಕಣ್ಣೂರು ಮಾರ್ಗದ ರೈಲು ಸಂಚಾರದಲ್ಲಿ ಅಸ್ತವ್ಯಸ್ತವಾಗಿ ಬೆಂಗಳೂರಿನಿಂದ ಮಂಗಳೂರು ಮತ್ತು ಕಣ್ಣೂರು ತಲುಪಬೇಕಿದ್ದಂಥ ಪ್ರಯಾಣಿಕರೇ ಅನಾನುಕೂಲವಾಗಿದೆ. ಮಧ್ಯರಾತ್ರಿಯಿಂದ ಮಧ್ಯಾಹ್ನ 1 ಗಂಟೆಯವರೆಗೂ ಕಾಲ ಆಲೂರಿನ ಹಂತನಮನೆ ರೈಲ್ವೆ ನಿಲ್ದಾಣದಲ್ಲೇ ನಿಂತಲ್ಲೇ ರೈಲು ನಿಂತಿದ್ದರಿಂದ ಬೇರೆ ಕಡೆಗೆ ತೆರಳಬೇಕಾಗಿದ್ದ ಪ್ರಯಾಣಿಕರು ಪರದಾಡಿ ಪರದಾಡಿ ಕಾದು ಕಾದು ಸುಸ್ತಾಗಿ ಜನ ರೈಲು ಇಳಿದು ಆಟೋ ಮತ್ತು ಬಸ್ ಹತ್ತಬೇಕಾಗಿತ್ತು.
From Bangalore to Mangalore, and we have stuck here for 7 hours. Like past 7 hours, we all passengers are here in this station, Alur station, and we need to go to Mangalore and Kannur. And so here one because of the landslide, our train is stuck here. So we need to go to Mangalore and so we are expecting some solution from the railway side.
ಹೆಸರು ಸಾಜಿದ್ ಅಂತ ಹೇಳ್ಬಿಟ್ಟು ಮಂಗಳೂರಿಗೆ ಹೋಗ್ತಾ ಇದ್ದೀನಿ. ನಾವು ನಮ್ಮ ಕೆಲಸ ಕಾರ್ಯಗಳೆಲ್ಲ ಇದು ಬಿಟ್ಟು ನಮ್ಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ಬೆಂಗಳೂರಿಂದ 9:30ಗೆ ಯಶವಂತಪುರದಿಂದ ಹತ್ತಿದ್ದೀವಿ ಸರ್.
ಸರ್, ಬೆಂಗಳೂರಿಂದ ಎಷ್ಟು ಗಂಟೆಗೆ ಹತ್ತಿದ್ದೀರಿ? ಓಕೆ.
ಬೆಳಿಗ್ಗೆ 6-7 ಗಂಟೆಗೆ ಮಂಗಳೂರು ರೀಚ್ ಆಗೋ ಟ್ರೈನ್ ಸರ್. 12:30ಗೆ ಇಲ್ಲಿ ಸ್ಟಾಪ್ ಆಗಿದೆ. ಓಕೆ, 12:30ಗೆ ಎಲ್ಲರೂ ಮಲಗಿರ್ತಾರೆ, ಯಾರಿಗೂ ಒಂದು ಗೊತ್ತಾಗಲ್ಲ ಟ್ರೈನ್ ಸ್ಟಾಪ್ ಆಗಿದೆಯಾ ಇಲ್ಲ ಹಾಲ್ಟ್ ಆಗಿದೆಯಾ ಟ್ರಾಫಿಕ್ ಇದೆಯಾ ಅಂತ ಹೇಳ್ಬಿಟ್ಟು ಏನೂ ಗೊತ್ತಾಗಲ್ಲ.
ಮಿಡ್ ನೈಟ್ 12 ಗಂಟೆ ಅಲ್ಲ?
ಬಟ್ ಬೆಳಿಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ಟ್ರೈನ್ ಎಲ್ಲಿ ನಿಂತಿದೆ ಅಲ್ಲೇ ಇದೆ. ಬೆಳಿಗ್ಗೆಯಿಂದ ಜನರು ಎಲ್ಲರೂ ಪರದಾಡ್ತಿದ್ದಾರೆ. ರೈಲ್ವೆ ಇಲಾಖೆಯಿಂದ ಯಾವುದೇ ಒಂದು ಇನ್ಫಾರ್ಮೇಷನ್ ನಮ್ಗೆ ಪ್ರಾಪರಾಗಿ ಸಿಗ್ತಾ ಇಲ್ಲ. ಕೇಳಿದ್ರೆ 2 hour 2 hour 2 hour ಅಂತ ಮಾತ್ರ ಹೇಳ್ತಿದ್ದಾರೆ. 2 ಅವರಲ್ಲಿ ಹೋಗುತ್ತೆ, 2 ಅವರಲ್ಲಿ ಹೋಗುತ್ತೆ ಅಂತ ಹೇಳ್ಬಿಟ್ಟು.
ರೈಲ್ವೆ ಇಲಾಖೆಯವರ ಆಫೀಸರ್ಗೆ ಫೋನ್ ಮಾಡಿದ್ರೆ ಅವರು ಹೇಳ್ತಿದ್ದಾರೆ 15 ನಿಮಿಷದಲ್ಲಿ ನಾವು ಫೋನ್ ಮಾಡ್ತೀವಿ ಅಂತಲ್ಲ. ಆನಂತರ ಫೋನ್ ಮಾಡಿದ್ರೆ ಅವ್ರು ಫೋನು ಪಿಕ್ ಮಾಡ್ತಾ ಇಲ್ಲ. ಯಾವುದೇ ಕರೆಕ್ಟಾಗಿ ಒಂದು ಆಲ್ಟರ್ನೇಷನ್ ವ್ಯವಸ್ಥೆ ಮಾಡಿಕೊಡ್ತಾ ಇಲ್ಲ. ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ಹೋಗ್ಬಿಟ್ಟಿದ್ದಾರೆ ಆಲ್ಮೋಸ್ಟ್. ಓಕೆ, ನಮಗೆ ಇವಾಗ ಹೇಳ್ತಿದ್ದಾರೆ, ಇವಾಗ ಆಲ್ಮೋಸ್ಟ್ 12 ಅವರ್ಸಿಂದ ವೆಯ್ಟ್ ಮಾಡ್ತಿದ್ದೀವಿ. ಇವಾಗ ಹೇಳ್ತಾರೆ ಹಾಸನಕ್ಕೆ ನಾವು ಕರ್ಕೊಂಡು ಹೋಗ್ಬಿಡ್ತಿದ್ದೀವಿ, ಹಾಸನದಿಂದ ನೀವು ಆಲ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಬಟ್ ರೈಲ್ವೆ ಇಲಾಖೆಯಿಂದ ನಮಗೆ ಒಂದು ಆಲ್ಟರ್ನೇಷನ್ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ. ಆ ಕಡೆಯಿಂದ ಟ್ರೈನ್ ಬಂದ್ಬಿಟ್ಟು ಸಕಲೇಶ್ಪುರದಲ್ಲಿ ನಿಂತ್ಕೊಂಡಿದೆ. ಆ ಟ್ರೈನ್ಗಾದ್ರೆ ಶಿಫ್ಟ್ ಮಾಡ್ಬಿಟ್ಟು ಅದು ರಿವರ್ಸ್ ಕಳಿಸಿ ಅಂದ್ರೆ ಅದು ಮಾಡ್ತಾ ಇಲ್ಲ. ಹೇಳಿದ್ರೆ ಜನರು ಇಷ್ಟೊಂದು ಪರದಾಡ್ತಿದ್ದಾರೆ, ಎಷ್ಟೋ ಸಾವಿರ ಜನ ಇಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಪ್ರಾಪರ್ ಆಗಿ ಒಂದು ಇನ್ಫಾರ್ಮೇಶನ್ ರೈಲ್ವೆ ಇಲಾಖೆ ನಮ್ಗೆ ಕೊಡ್ತಾ ಇಲ್ಲ. ಕೇಳಿದ್ರೆ ಹೇಳ್ತಾರೆ DC ಅವ್ರು ಹೇಳ್ತಿದ್ದಾರೆ ಹಾಸನಕ್ಕೆ ಟ್ರೈನ್ ರಿಟರ್ನ್ ಕಳಿಸ್ಬಿಟ್ಟು ಅಲ್ಲಿಂದ ಹತ್ತಿ ಅಲ್ಲಿಂದ ಅರೇಂಜ್ಮೆಂಟ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿಂದ ನಮಗೆ ಪ್ರಾಪರ್ ಆಗಿ ಆಲ್ಟರ್ನೇಟಿವ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಗ್ಯಾರಂಟಿ ನಮಗಿಲ್ಲ. ನಾವು ಒಬ್ರ ಹತ್ರ ಕೇಳಿದ್ರೆ ಹೇಳ್ತಾರೆ ಇನ್ನೊಬ್ರ ಹತ್ರ ಕೇಳಿ ಅಂತ ಹೇಳ್ಬಿಟ್ಟು. ರೈಲ್ವೆ ಆಫೀಸರ್ ಹತ್ರ ಒಬ್ರ ಹತ್ರ ಕೇಳಿದ್ರೆ ಹೇಳ್ತಾರೆ ನಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿಲ್ಲ, ನಮ್ಗೆ ಡೆಲ್ಲಿಂದ ಇನ್ಫಾರ್ಮೇಶನ್ ಬರಬೇಕು, ಅಲ್ಲಿಗೆ ಇನ್ಸ್ಪೆಕ್ಷನ್ಗೆ ಹೋಗಿದ್ದಾರೆ, ಅಲ್ಲಿ ಇನ್ಸ್ಪೆಕ್ಷನ್ ಬಂದಿಲ್ಲ ಕರೆಕ್ಟಾಗಿ, ಈ ಥರ ಇನ್ಫಾರ್ಮೇಶನ್ ಕೊಡ್ತಿದ್ದಾರೆ. ನಮಗೂ ಕೆಲಸ ಕಾರ್ಯಗಳಿರುತ್ತೆ ಸರ್, ನಾವು ಸುಮ್ಮನೆ ಹೋಗ್ತಾ ಇಲ್ಲ. ಒಂದು ಟ್ರಾವೆಲ್ ಅಂತ ಹೇಳಿ ಸುಮ್ಮನೆ ಹೋಗ್ತಾ ಇರಲ್ಲ, ನಮಗೂ ಕೆಲಸ ಕಾರ್ಯಗಳಿರುತ್ತೆ, ನಮ್ಗೆ ಅಲ್ಲಿ ರೀಚ್ ಆಗಬೇಕಾಗುತ್ತೆ.
Sir, morning tiffin drinking ವಾಟರ್ಗೆಲ್ಲ ಏನು ಮಾಡಿದ್ರು sir?
morning tiffin ಊರವ್ರು ಯಾರೋ ಬಂದ್ಬಿಟ್ಟು ಹೆಲ್ಪ್ ಮಾಡಿದ್ದಾರೆ, ಅದು ತುಂಬ ಹೆಲ್ಪ್ಫುಲ್ ಆಗಿದೆ. ಹೊಟ್ಟೆ ತುಂಬ ಸಿಕ್ಕಿಲ್ಲ ಅಂತ ಎಲ್ಲ ನೀರು ವ್ಯವಸ್ಥೆ ಕೊಟ್ಟಿದ್ದಾರೆ, ಊಟದ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾರೆ.
ನೀರು ಕೊಟ್ಟಿದ್ದಾರೆ, ಬಿಸ್ಕೆಟ್ ಕೊಟ್ಟಿದ್ದಾರೆ.
ಅದಕ್ಕೆ ಕೃತಜ್ಞತೆ ಹೇಳ್ತಾ ಇದ್ದೀನಿ ನಾನು. ಬಟ್ ರೈಲ್ವೆ ಕಡೆಯಿಂದ ಯಾವುದೇ ನಮ್ಗೆ ಉಪಕಾರ ಆಗಿಲ್ಲ ಇಲ್ಲಿ ತನಕ. ನಾನು ಹೇಳ್ತಾ ಇದ್ದೀನಿ 12 ಅವರ್ಸಿಂದ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂದೇ ಒಂದು ವಾಶ್ರೂಮ್ಗೆ ಪರದಾಡ್ತಾ ಇದ್ದೀವಿ ನಾವಿಲ್ಲಿ. ನೀರಿಗೊಂದು ಲಿಮಿಟ್ ಅಂತ ಇರುತ್ತೆ ಟ್ರೈನಲ್ಲಿ, ನೀರು ಮುಗ್ದೋಗಿದೆ, ಏನೇ ಇಲ್ಲ, ಒಂದು ಆಲ್ಟರ್ನೇಷನ್ ಪ್ರಾಪರಾಗಿ ಸಿಗ್ತಾ ಇಲ್ಲ. ಅಷ್ಟೊಂದು ಕಷ್ಟಪಡ್ತೇವೆ. ತುಂಬ ಸ್ಟೂಡೆಂಟ್ಸ್ ಇದ್ದಾರೆ, ಮಕ್ಕಳಿದ್ದಾರೆ, ಲೇಡೀಸ್ ಇದ್ದಾರೆ, ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಅದಾದ್ರೂ ಅರ್ಥ ಮಾಡ್ಕೊಳ್ಬೇಕಲ್ಲ. ಯಾವುದೇ ಒಂದು ಅರ್ಥ ಮಾಡ್ಕೊಳ್ಳೋದೆ ನಮ್ಮನ್ನು ಮಾರ್ನಿಂಗಿಂದ ಪರದಾಡೋ ಥರ ಮಾಡಿದ್ದಾರೆ
ನಿರ್ಲಕ್ಷ್ಯಕ್ಕೆ ರೈಲ್ವೆ Department
Okay, thank you sir.
sir. ಮತ್ತೆ ಯಾರಾಗಿರ್ತಾರೆ ಹೇಳಿ? ರೈಲ್ವೆ ಅಲ್ಲಿ ನಾವು ಬಂದಿದ್ದಾರೆ, ಅವರೇ ಕಾರಣ ಆಗಿರ್ತಾರೆ.
ನಮಗೆ ಯಾವುದೇ ಫೆಸಿಲಿಟಿ ಇದುವರೆಗೂ ಇದು ಮಾಡಿಕೊಟ್ಟಿಲ್ಲ.
ಇಲ್ಲಿ ತನಕ ಯಾವುದೇ ಫೆಸಿಲಿಟಿ ಬಂದಿಲ್ಲ ಸರ್ ನಮ್ಗೆ. ನಾವು ನಿಜವಾಗ್ಲೂ ಹೇಳ್ತಾ ಇದ್ರೆ ಯಾವುದೇ ಒಂದು ಫೆಸಿಲಿಟಿ ಇಲ್ಲಿ ತನಕ ಬಂದಿಲ್ಲ. ನಾವು ಒಂದು 5-6 ಸಲ ಬಂದು ಕೇಳಿದೀವಿ ಏನಾದರೂ ಆಲ್ಟ್ರೇಷನ್ ಮಾಡ್ಕೊಡ್ತೀವಿ ಅಂತ. ಇಲ್ಲಿ ತನಕ ಮಾಡ್ಕೊಡ್ತೀವಿ, ಇನ್ಫಾರ್ಮೇಷನ್ ಬಂದಿಲ್ಲ. ಹೈಯರ್ ಅಥಾರಿಟಿಯಿಂದ ನಮಗೆ ಫೋನ್ ಮಾಡ್ತಿದ್ದಾರೆ, ಇನ್ಫಾರ್ಮೇಷನ್ ಬಂದಿಲ್ಲ, ಇದೇ ಹೇಳ್ತಿದ್ದಾರೆ ಹೊರತು ಬೇರೆ ಯಾವುದೇ ಇನ್ಫಾರ್ಮೇಷನ್ ನಮ್ಗೆ ಇಲ್ಲಿ ತನಕ ಕೊಟ್ಟಿಲ್ಲ ಅವರು.
Okay, thank
Aparna. I'm actually planning to go to Mangalore for my NEET PG exam. So there was like a lot of controversies based on the centers. So it was like very last I got Mangalore as center. Currently I'm working in a rural area. So I couldn't take so much leave because my patient would suffer. So I am currently in a quite a dilemma because like they are not giving any conclusion. So when we can leave. So like it's not possible for me to go back to Hassan. So that it's like I don't know how we can travel back to Hassan from like I think this is such a rural area. So I don't think we can get buses, and they haven't given any notice that like we'll get a bus. I don't think they're arranging for any buses. I'm not sure about that. I think it'll be better if like we can go back to Sakleshpur, like if they can arrange some vehicles so that we can change the trains like from both sides.
train.
I mean, like lot of students like us are like suffering from this, like already it's landslide in Kerala, like rain, flood, and exams like in between. So I kindly request like you make some change for that.